ಹಾಂ,
ಗಾಡಿ ಹಿಂಗೆ ಜೋರಾಗಿ ಹಿಂಗೆ ಎತ್ತು ಹೊಡಿತೆ ಅಂದರೆ ಗಾಡಿ ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ, ಗಾಡಿ ಮೂವ್ ಆಗಲ್ಲ ಸರ್.
ಓಕೆ. ಹಾಂ
ಇದು ಟೈರ್ಗಳು ಟಚ್ ಆಗಿಬಿಡ್ತಾವೆ
30%ವರೆಗೆ ನಾವು ಓಡಿಸ್ತೀವಿ ಸರ್.
ಹಾಂ
ಈಗ ಒಂದು 1000 ಕಿಲೋಮೀಟ್ರ್ ಇದೆ ಅಂದರೆ 300 ಕಿಲೋಮೀಟ್ರ್ ನಾವು ಓಡಿಸ್ಕೊಡ್ಬೇಕು.
ನೋಡಿ ಸರ್. ತೋರಿಸ್ತೀವಿ ಈಗ ಕಟಿಂಗ್ ಅಂತ ನೋಡಿ.
ಹಾಂ ಹಾಂ,
ಈಗ ನಾವು ಲೆಫ್ಟ್, ಈಗ ಲೆಫ್ಟ್ ಬರಬೇಕು, ಲೆಫ್ಟ್ ಮಾಡ್ತಾ ಇದೀವಿ. ಓಲೋದಲ್ಲಿ ಸರ್, ಓಲೋದಲ್ಲಿ ಹೈಟ್ ಮಾಡಿ ಬಟನ್ ಇರುತ್ತೆ, ಹೈಟ್ ಬಟನ್ ಅದು ಒಂದ್ಸರಿ ಹೈಟ್ ಮಾಡಿದ್ವಿ ಅಂದ್ರೆ ಅದು ಪುನಃ ನಾವೇ ಡೌನ್ ಮಾಡ್ಬೇಕು ಆ ಗಾಡಿಗೆ ಓಲೋದಲ್ಲಿ.
ಓಕೆ
ಪ್ರೈಸ್ ಬಂದು ವೋಲ್ವೋಗಿಂತ Scania ಸ್ವಲ್ಪ ಜಾಸ್ತಿ ಇರುತ್ತೆ.
ಓಕೆ.
ನಿಂತಾಗಿದೆ, ನಿಂತ ಗಾಡಿ ನಿಂತು ನೋಡಿ, ಇದು ಎಂಟು ಬ್ರೇಕ್ ಹಾಕಿಲ್ಲ ಅಂದ್ರೆ ನಮಗೆ ಗೊತ್ತಾಗುತ್ತೆ ಏನು ಈ ಕಡೆನೂ ಬರುತ್ತೆ, ಎರಡು ಕಡೆಗೆ ಹಾಕ್ಬೋದು ಡೀಸೆಲ್.
ಡೀಸೆಲ್ ಎರಡು ಕಡೆನೂ ಹಾಕ್ಬೋದು. ಓಕೆ.
ಇದು ಗೇರು ಇಲ್ಲಿ ನೋಡಿ, ಈಜಿ ಒಂದು ಈ ಗೇರ್ ಹಾಕ್ಬಿಟ್ರೆ ಒಂದೇ ಗೇರ್ ಹಾಕ್ಬಿಟ್ಟು ಬರೀ ಎಕ್ಸಿಲೇಟರ್ ಕೊಡ್ತಾ ಇರೋದು.
ಓ ಹಾಯ್, ಹಲೋ, ನಮಸ್ತೆ, welcome back to the channel Madan Manipal. ನಾನಿವತ್ತು Scania ಬಸ್ಸಿನ ಒಂದು ಬ್ಲಾಗ್ ಮಾಡಲಿಕ್ಕೆ ಬಂದಿದ್ದೇನೆ. ನೀವು ಕೇಳ್ತಾ ಇದ್ರಿ ವೋಲ್ವೋ ಬಸ್ಸಿನ ಬ್ಲಾಗಿಗೆ ನೋಡಿ, ನೀವು ಕೇಳ್ತಾ ಇದ್ರಿ Scania ಬಸ್ಸಿನ ಒಂದು ಬ್ಲಾಗ್ ಮಾಡಿ ಹಾಕಿ ಅಂತ. ಇವಾಗ Scania bus ಇದೆ, ಇದರ ಡ್ರೈವರ್ ಹತ್ರ ಮಾತಾಡುವ ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್, ಉಮೇಶ್ ಅಂತ.
ಸರ್ ನಿಮ್ಮ ಹೆಸರು? ಯಾವ ಊರು ಸರ್ ನಿಮ್ಮದು?
ನಮ್ಮದು ಗದಗ ಡಿಸ್ಟಿಕ್, ರೋಣ ತಾಲೂಕು ಸರ್.
ಗದಗ್.
ಹಾಂ, ಗದಗ ಡಿಸ್ಟಿಕ್ ನಮ್ಮದು, ರೋಣ ತಾಲೂಕು ಸರ್, ರೋಣ.
ಓಕೆ. ಸರ್, KSRTCಯಲ್ಲಿ ಎಷ್ಟು ವರ್ಷದಿಂದ ಡ್ಯೂಟಿ ಮಾಡ್ತಾ ಇದ್ದೀರಾ?
ನಾವು 2009ರಿಂದ ಡ್ಯೂಟಿ ಮಾಡ್ತಾಯಿದ್ದೀವಿ ಸರ್. 2009ರಿಂದ
2009ರಿಂದ ಡ್ಯೂಟಿ ಮಾಡ್ತಾ ಇದ್ದೀರಾ.
ಡ್ಯೂಟಿ ಮಾಡ್ತೀವಿ.
ಮೊದಲಿಗೆ KSRTCಯಲ್ಲಿ ಯಾವ ಗಾಡಿಯಲ್ಲಿದ್ರಿ?
ನಾವು ಸಾರಿಗೆ ಗಾಡಿಯಲ್ಲಿದ್ದೀವಿ ಸರ್, ಸಾರಿಗೆ ಗಾಡಿಯಲ್ಲಿ ಅಲ್ಲಿ ಒಂದು 4 ವರ್ಷ ಇದ್ವಿ.
ಓಕೆ, ಸಾರಿಗೆ ಗಾಡಿಯಲ್ಲಿ. ಎಷ್ಟು ವರ್ಷ ಇದ್ರಿ? ಓಕೆ, 4 ವರ್ಷ ಸಾರಿಗೆ ಗಾಡಿಯಲ್ಲಿದ್ದು ಮತ್ತೆ ಡೈರೆಕ್ಟ್ ವೋಲ್ವೋಗೆ ಬಂದ್ರ?
ಓಲೋ ಬಂದ್ವಿ, ಓಲೋ
ವೋಲ್ವೋಗೆ ಬಂದು ಎಷ್ಟು ಟೈಮ್ ಆಯಿತು?
2013ರಿಂದ ಓಲೋ ಬಂದ್ವಿ ಸರ್. 13ರಿಂದ ಓಲೋ ಬಂದ್ವಿ.
2013ರಿಂದ ವೋಲ್ವೋ ಬಸ್. ಸಾರಿಗೆಯಿಂದ ವೋಲ್ವೋ ಬರಬೇಕಾದ್ರೆ ನೀವು ಅದು ಕೋರ್ಸ್ ಮಾಡಿ ಬರುವುದಾ ಹೇಗೆ?
ಹೌದು, ಟ್ರೈನಿಂಗ್ ಕೋರ್ಸು, ಟ್ರೈನಿಂಗ್ ವಾರ ಟ್ರೈನಿಂಗ್ ಕೊಡ್ತಾರೆ.
ಒಂದು ವಾರ.
ಹಾಂ, ಟ್ರೈನಿಂಗ್ ಕೊಡ್ತಾರೆ ಕಂಪ್ನಿಯಲ್ಲಿ.
ಓಕೆ.
ಟ್ರೈನಿಂಗ್ ಕೊಟ್ಟು ಅದು ಹೆಂಗಿದೆ ಏನು, ಓಲೋ ಯಾವ ಥರ ಓಡಿಸ್ಬೇಕು, ಸ್ಕ್ಯಾನಲ್ಲಿ ಯಾವ ಥರ ಓಡಿಸ್ಬೇಕು, ಮಾಮೂಲಿ ಓಲೋದಲ್ಲಿ ಅದು ಯಾವ ಥರ ಓಡಿಸ್ಬೇಕು, ಯಾವ ಥರ ಹೈಟು ಡೌನು ಹೆಂಗೆ ಮಾಡಬೇಕು, ಹಳ್ಳ ಗುಂಡಿ ಇದ್ದಲ್ಲೇ ಯಾವ ಥರ ಹೈಟ್ ಮಾಡಬೇಕು, ಡೌನ್ ಮಾಡಬೇಕು, ಅದು ಮಾಹಿತಿ ಕೊಡ್ತದೆ.
ಹ್ಞೂ, ಓಕೆ ಓಕೆ ಓಕೆ.
ಎಲ್ಲ ಮಾಹಿತಿ ಕೊಟ್ಟು ಆ ಟ್ರೈನಿಂಗ್ ತೊಗೊಂಡು ಬಂದಿರ್ತೀವಿ.
ಅಂದರೆ ಯಾರಿಗೂ ಸೇರ್ಬೋದಾ ಅದಕ್ಕೆ ವೋಲ್ವೋಗೆ?
ಹಾಂ, ಹೋಗ್ಬೋದು ಸರ್, ಯಾರಾದರೂ ಹೋಗ್ಬೋದು. ನಮ್ಮ KSRTCಯಲ್ಲಿ ಯಾರಿಗಾರು ಮಾಹಿತಿ ಯಾರಿಗೆ ಇಷ್ಟ ಇರುತ್ತೆ ಅದು ಕಲಿಬೋದು ಸರ್.
ಹಾಂ, ಅಂದರೆ ಅವ್ರದ್ದು ಸ್ಯಾಲ್ರಿ ಎಲ್ಲ ಒಂದೇ ಲೆಕ್ಕ ಇರುತ್ತಾ?
ಓಲೋ ಚೆನ್ನಾಗಿ ಮಾಡೋದು. ಹಾಂ ಸರ್, ಎಲ್ಲ ಒಂದೇ ಸರ್.
ಹಾಂ, ಒಂದೇ ಲೆಕ್ಕ ಇರುತ್ತೆ.
ಸ್ಯಾಲ್ರಿ ನಾವು ಹೆಂಗೆ ಕೆಲಸ ಮಾಡ್ತೀವಿ ಅದು ನಮ್ಮ ಬೇಸಿಕ್ ಮೇಲೆ ಸಂಬಳ ಇರುತ್ತೆ ಸರ್.
ಹಾಂ, ಹಾಗೆ. ಸರ್, ವೋಲ್ವೋಗೆ ಮತ್ತೆ ಸ್ಕ್ಯಾನಿಯಾಗೆ ಏನು ಡಿಫ್ರೆನ್ಸ್ ಸರ್?
ಸರ್ ಅದು ಚೆನ್ನಾಗಿದೆ ಸರ್, ಅದು ಸ್ಕ್ಯಾನೂ ಚೆನ್ನಾಗಿದೆ. ಹೈಟು ಡೌನು ಓಲೋಗೆ ಇಲ್ಲಿ ಪಕ್ಕಕ್ಕೆ ಗೇರ್ ಬರುತ್ತೆ ಈಗ ಹೊಸ ಗಾಡಿಗಳು ಎಲ್ಲ ಅದು ಸ್ಕ್ಯಾನದಲ್ಲಿ.
ಓಕೆ.
ಈಗ ಇದರಲ್ಲಿ ಹೈಟ್ ಡೌನು ಇಲ್ಲಿ ಬರುತ್ತೆ, ಬಟನ್ಸ್ಗಳು ಇಲ್ಲಿದೆ.
ರಿವರ್ಸ್ ಇದು ಲೈಟಿಂಗ್ಸ್ ಇದೆ, ಕ್ಯಾಮ್ರಾ ಇದೆ, ಫ್ರಂಟು ಬ್ಯಾಕು ಕ್ಯಾಮ್ರಾ ಇದೆ ಸರ್.
ಇದು ಆಟೋಮೆಟಿಕ್ ಗಾಡಿನಾ?
ನಿಮ್ದು ಇಲ್ಲೇ ನೋಡಿ, ಇದು ಆಟೋಮೆಟಿಕ್ ಸರ್ ಗಾಡಿ.
ಸರ್ ಇದೇನು ಸರ್ ಇದು?
ಇದು hand brake sir, hand brake.
Okay.
ಇದು ಗೇರು. ಇಲ್ಲಿ ನೋಡಿ, ಈಜಿ ಒಂದು ಈ ಗೇರ್ ಹಾಕಿಬಿಟ್ರೆ ಒಂದೇ ಗೇರ್ ಹಾಕಿಬಿಟ್ಟು ಬರೀ ಎಕ್ಸಿಲೇಟರ್ ಕೊಡ್ತಾ ಇರೋದು.
ಓ, ಸ್ಕ್ಯಾನಿಯಾದಲ್ಲಿ ಈ ತರ.
ಹಾಂ, ಕ್ಲಚ್ ಇಲ್ಲ ಸರ್. ಹಾಂ, ಇದು ಕ್ಲಚ್ ಇಲ್ಲ ಸರ್.
ಓಕೆ.
ಅದಕ್ಕೂ ಅಷ್ಟೇ, ಈಗ ಬಂದಿರೋ ಹೊಸ ಗಾಡಿಗೆ ಅದಕ್ಕೂ ಕ್ಲಚ್ ಇರಲ್ಲ. ಇದು ಕ್ಲಚ್ ಇಲ್ಲ, ಬ್ರೇಕು ಎಕ್ಸಿಲೇಟ್ರು ಆಟೋಮೆಟಿಕ್ ಗಾಡಿ ಗೇರ್ ಚೇಂಜ್ ಆಗುತ್ತೆ.
ಹಾಂ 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 ಹಾಂ.
ಇದು ಚೆನ್ನಾಗಿ, ಸ್ಕ್ಯಾನೇನು ಚೆನ್ನಾಗಿದೆ ಸರ್.
ಇದು ಹೇಗೆ ಸರ್ ಇದು ಗೇರ್ ಹಾಕುದು?
ಇದೆ ನೋಡಿ ಸರ್, ಇದು ಗೇರು,
ಇದು ನೀಟ್ರೋಲಾ?
ಇದು ಲೋಟಲ್ ಸರ್, ನ್ಯೂಟ್ರಲ್ಲು.
ಓಕೆ ಓಕೆ.
ಇದು ಗೇರ್ ಹಾಕಿದರೆ ಇಲ್ಲಿ ಇದರಲ್ಲಿ ನಮ್ಮದು ಮೀಟ್ರಲ್ಲಿ ಬರುತ್ತೆ ಅಲ್ಲ, ಈ ಮೀಟ್ರಲ್ಲಿ ನಮಗೆ ತೋರಿಸುತ್ತೆ ಗೇರು ಲೋಟಲು.
ಹಾಂ. ಓಕೆ.
ಇಲ್ಲಿ ಹಾಕಿದರೆ ಇದು ಫಸ್ಟ್ ಗೇರ್ ಇದು ಬರುತ್ತೆ. ಸ್ಟಾರ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ಸರ್. ಸ್ಟಾರ್ಟ್ ಮಾಡಿದ್ರೆ ಗೇರ್ ಬೀಳುತ್ತೆ.
ಹಾಂ ಹಾಂ. ಹ್ಞೂ.
Diesel ಮೀಟ್ರು ಇದರಲ್ಲಿ ಎಲ್ಲ ಗೊತ್ತಾಗುತ್ತೆ ಸರ್.
ಓಕೆ
ಈ ಗಾಡಿ ಓಡ್ತಾ ಎಷ್ಟು ಗೇರ್ ಓಡ್ತಾ ಇದೆ, ಗಾಡಿ ಗೇರ್ ಚೇಂಜ್ ಮಾಡ್ತಾ ಇರೋದು. ಇದರಲ್ಲಿ ಕೈಯಿಂದ ಚೇಂಜ್ ಮಾಡ್ಬೋದು, ಆಟೋಮೆಟಿಕ್ ತಾನೇ ಬೀಳುತ್ತೆ.
ಓಕೆ ಓಕೆ. ಇದರಲ್ಲಿ ಅಂದರೆ ಮಾಡ್ಕೊಂಡಾಗೆ.
ನಾವು ಸೆಟ್ಟಿಂಗ್ ಮಾಡ್ಕೊಂಡಂಗೆ ಸೆಟ್ಟಿಂಗ್ ಇರುತ್ತೆ, ಆಟೋಮೆಟಿಕ್ ತಾನೇ ಆಟೋಮೆಟಿಕ್ ಬೀಳ್ಬೇಕಂದ್ರೆ ಹಂಗೆ ಬೀಳುತ್ತೆ. ಇದು ಇದರಲ್ಲಿ ಬೇಗ ಬೇಗ ಚೆನ್ನಾಗಿರುತ್ತೆ.
ನೀವು ಹೆಚ್ಚಾಗಿ ಹೇಗೆ ಯೂಸ್ ಮಾಡ್ತೀರಾ? ಆಟೋಮೆಟಿಕ್ ಇಟ್ಟು ಬಿಡ್ತೀರಾ, ಮ್ಯಾನುವಲ್ ಆಗಿ ಇಡ್ತೀರಾ?
ಮ್ಯಾನುವಲ್ ಇಡ್ತೀವಿ ಸರ್, ಮ್ಯಾನುವಲ್ ಆಟೋಮೆಟಿಕ್ ಬರುತ್ತೆ ಸರ್, ಮೈಲೇಜ್ ಬರುತ್ತೆ.
ಮೈಲೇಜ್ ಒಂದೇ ತರ ಬರುತ್ತಾ ಹೇಗೆ? ಅಂದ್ರೆ ಮ್ಯಾನುವಲ್ ಸಹ ಇಟ್ಟರೆ ಒಂದೇ ತರ, ಆಟೋಮೆಟಿಕ್ ಇಟ್ಟರೆ
ಹಾಂ, ಆಮೇಲೆ ಮ್ಯಾನುವಲ್ ಇಟ್ಟರೆ ಒಂಥರ ಬರುತ್ತೆ, ಆಟೋಮೆಟಿಕ್ ಒಂಥರ ಬರ್ತದೆ.
ಎಷ್ಟು ಬರುತ್ತೆ ಸರ್?
3 ಮೇಲೆ ಬರುತ್ತೆ ಸರ್, 3 ಮೇಲೆ, 3 ಮೇಲೆ ಬರುತ್ತೆ.
3 ಮೇಲೆ ಬರುತ್ತೆ ಅಲ್ಲ? ಓಕೆ. ಮತ್ತೆ ಏನು ವೋಲ್ವೋಗೆ ಕಂಪೇರ್ ಮಾಡಿದ್ರೆ ಆ ಸ್ಕ್ಯಾನಿಯಾ ಹೇಗೆ ಗಾಡಿ ಸರ್?
ಸ್ಕ್ಯಾನ್ ಚೆನ್ನಾಗಿ ಸರ್, ಸ್ಕ್ಯಾನೇನು ಚೆನ್ನಾಗಿ ಓಲೋ ಯಾಕಂದರೆ ಹೈಟಿಗೆ ಗಾಡಿ ಓಡ್ಸೋಕ್ಕೂ ಬೇಜಾರು, ಸೀಟು ಕಂಫರ್ಟ್ ಇರುತ್ತೆ, 46 ಸೀಟ್ ಇರುತ್ತೆ, ಓಡ್ಸೋಕೆ ಬೇಜಾರಾಗಲ್ಲ ಗಾಡಿ.
ಓಕೆ. ಹಾಂ
ಎಷ್ಟು ಕಿಲೋ ಓಡ್ಸೋಕೆ ಬೇಜಾರಾಗಲ್ಲ ಸರ್, ಎಷ್ಟು ಕಿಲೋಮೀಟರ್ ಓಡಿಸಿದ್ರು ಗಾಡಿ ಓಡ್ಸೋಕೆ ಇಂಟ್ರೆಸ್ಟ್ ಬರುತ್ತೆ.
ಹಾಂ. ಓಕೆ. ಹಾಂ ಹಾಂ ಹಾಂ. ಅಂದ್ರೆ ಇದು ಆಟೋಮೆಟಿಕ್ ಗಾಡಿ ಅಂತ ಹೇಳಿದ್ರಲ್ಲ, ಘಾಟಿ ಸೆಕ್ಷನ್ ಅಲ್ಲೆಲ್ಲ ಹಿಂದೆ ಹೋಗಲ್ವಾ ಏನು ಆ ಥರ ಏನು?
ಹೌದು ಸರ್. ಇಲ್ಲ ಸರ್, ಇಲ್ಲ ಸರ್, ಹಿಂದೆ ಹೋಗಲ್ಲ. ಆಟೋಮೆಟಿಕ್ ಗೇರ್ ಇದೆ, ಏನು ಗೇರ್ ಕೊಟ್ಟಿರ್ತೀವಲ್ಲ, ಆಕ್ಸಿಡೆಂಟ್ ಕೊಡ್ತಾ ಇದ್ರೆ ಸುಮ್ಮನೆ ಇರುತ್ತೆ, ಎಲ್ಲಿ ಹಿಂದೆ ಹೋಗಲ್ಲ ಸರ್ ಗಾಡಿ, ಹಿಂದೆ ಹೋಗಲ್ಲ ಅಂತ.
ಹಾಂ, ಚೂರು ಹಿಂದೆ ಹೋಗಲ್ಲ. ಹಾಂ.
ಬಟನ್ ಇದೆ, ಅದಕ್ಕೆ ಬಟನ್ ಹಾಕಿದ್ರೆ ಆಮೇಲೆ ಹಿಂದಕ್ಕೂ ಹೋಗಲ್ಲ.
ಬಟ್ ಅದಕ್ಕೆ ಎಕ್ಸ್ಟ್ರಾ ಬಟನ್ ಇದೆಯಾ ಸರ್ ಏನಾದ್ರು?
ಅಷ್ಟೇ ಬಟನ್ ಇದೆ, ಅದು ಹಿಂದೆ ಹೋಗೋದು, ಅದು ಬಟನ್ ಇದೆ, ಆ ಬಟನ್ ಹಾಕಿದ್ರೆ ಹಿಂದಕ್ಕೆ ಹೋಗಲ್ಲ, ಮೂನೆ ಹೋಗುತ್ತೆ, ಹಿಂದಕ್ಕೇನು ಗಾಡಿ ಹೋಗಲ್ಲ ಸರ್ ಇವೆಲ್ಲ ಈಗ.
ಹಾಂ. ಓಕೆ. ಏನು ಹಿಂದಕ್ಕೆ ಹೋಗಲ್ಲ.
ಏನಿಲ್ಲ ಏನಿಲ್ಲ.
ಹಾಗೆ
ಓಡ್ಸೋಕ್ಕೂ ಚೆನ್ನಾಗಿ, ಘಾಟಲ್ಲಿ ಓಡ್ಸೋಕ್ಕೂ ಚೆನ್ನಾಗಿ ಸರ್ ಗಾಡಿದು, ಒಳ್ಳೆ ಚೆನ್ನಾಗಿ ಹೈಟ್ ಮಾಡ್ಕೊಂಡು.
ಚೆನ್ನಾಗಿರುತ್ತೆ. ಎಷ್ಟು ಮೀಟರ್ ಬರುತ್ತೆ ಸರ್ ಗಾಡಿದು?
ಇದು 20 ಮೀಟ್ರ್ ಬರುತ್ತೆ ಸರ್ ಗಾಡಿ, 20 ಮೀಟ್ರ್ ಉದ್ದ ಬರುತ್ತೆ ಸರ್.
20 ಮೀಟರ್ ಗಾಡಿ ಬರುತ್ತಾ? ಉದ್ದ ಬರುತ್ತೆ ಅಲ್ವಾ? ಇದು ಹ್ಯಾಂಡ್ ಬ್ರೇಕ್ ಅಂತ ಹೇಳಿದ್ರಲ್ಲ, ಹೇಗೆ ಸರ್ ಅದು ಅಪ್ಲೈ ಮಾಡುದು ಹ್ಯಾಂಡ್ ಬ್ರೇಕ್?
ಹಾಂ ಸರ್. ನಿಂತಾಗಿದೆ, ನಿಂತ ಗಾಡಿ ನಿಂತು ನೋಡಿ, ಇದು ಹ್ಯಾಂಡ್ ಬ್ರೇಕ್ ಹಾಕಿಲ್ಲ ಅಂದರೆ ನಮಗೆ ಗೊತ್ತಾಗುತ್ತೆ. ಏನು ನೋಡಿ, ಮಿಸ್ಸಸ್ ಹೊಡ್ಕೊಂತ ಇದೆ, ಹ್ಯಾಂಡ್ ಬ್ರೇಕ್ ಹಾಕಿಲ್ಲ ಅನ್ನೋದು.
ಓಕೆ. ಹಾಂ
ಹಾಕಿದರೆ ಅದು ಬರಲ್ಲ, ಹೋಗ್ಬಿಡುತ್ತೆ ಸರ್.
ಹಾಂ. ಇವಾಗ ಹ್ಯಾಂಡ್ ಬ್ರೇಕ್ ಹಾಕಿದ್ದೀರಾ?
ಇದೇ ನಮಗೆ ಹಾಂ, ಈ ಹ್ಯಾಂಡ್ ಬ್ರೇಕ್ ತೆಗೆದ್ರೆ ಹ್ಯಾಂಡ್ ಬ್ರೇಕ್ ಹಾಕಿಲ್ಲ ಗಾಡಿ ಇದು ಮಾಡಿದ್ರೆ ಅಂತ ಇದು ಮಿಸೇಜ್ ಹೇಳುತ್ತೆ ನಮ್ಗೆ ಇಲ್ಲೇ.
ಓಕೆ. ಹಾಂ. ಓಕೆ ಓಕೆ.
ಹೌದು, ಈಗ ನೋಡಿದ್ರಲ್ಲ ಹ್ಯಾಂಡ್ ಬ್ರೇಕ್ ತೆಗೆದಾಗೆ ಓಡ್ತಾ ಇರೋದು, ಮತ್ತೆ ಆ ಥರ ಮಿಸೇಜ್ ಗೊತ್ತಾಗುತ್ತೆ.
ಹಾಗೆ ಹಾಗೆ.
ಆಮೇಲೆ ಡೋರ್ಗಳು ಏನೋ ಓಪನ್ ಆದರೂ ಮಿಸೇಜ್ ಬರುತ್ತೆ.
ಹಾಂ, ಎಲ್ಲ ಅದರಲ್ಲಿ ಎಲ್ಲ ತೋರಿಸ್ತದೆ.
ಹಾಂ, ಎಲ್ಲ ಡೋರ್ ಏನಾರು ಓಪನ್ ಇದ್ರೆ ಅದು ಇಲ್ಲೇ ಕುಂತಲ್ಲಿ ನಮಗೆ ಗೊತ್ತಾಗುತ್ತೆ.
ಓಕೆ.
ಡೋರ್ ಓಪನ್ ಇದ್ರೆ ಥರ ರೆಡ್ ಬರುತ್ತೆ, ಡೋರ್ ಓಪನ್ ಇದೆ, ಒಂದು ಡೋರ್ ಸಿಂಗಲ್ ಬಿದ್ದಿದೆ, ಸಿಂಗಲ್ ಡೋರ್ ಬಿದ್ದರೂ ಕೂಡ ಇದಾಗುತ್ತೆ.
ಹಾಂ, ಎಲ್ಲ ಗೊತ್ತಾಗುತ್ತೆ. ಹಾಂ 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 ಹಾಂ. ಹಾಗೆ.
ಹೌದು ಸರ್.
ಮತ್ತೆ ಬೇರೆ ಏನಾದರೂ ಫ್ಯೂಚರ್ಸ್ ಇದೆಯಾ ಇದರಲ್ಲಿ ಹೊಸದಾಗಿ ವೋಲ್ವೋಗೆ ಕಂಪೇರ್ ಮಾಡಿದ್ರೆ?
ಬೇರೆ ಏನಿಲ್ಲ ಸರ್, ಓಲೋ ಕಂಪನಿ ಬಂದರೆ ಬೇರೆ ಏನಿಲ್ಲ, ಹೈಟು ಡೌನ್ ಸೇಮ್ ಅದರಂಗೆ ಸೇಮ್ ಸರ್ ಇದು.
ಸೇಮ್.
ಅದರಂಗೆ ಹೈಟ್ ಮಾಡೋದು, ಸ್ಟೆಪ್ನಿ ಹೈಟ್ ಮಾಡೋ ಗಾಡಿ ಮೇಲೆ ಜಾಕ್ ಹಚ್ಚಿದ್ರೆ ಸ್ಟೆಪ್ನಿ ಬಿಚ್ಚಕ್ಕೂ ಆರಾಮಾಗಿ ಬಿಚ್ಚುತ್ತೆ, ಕೆಳಗಡೆ ಹೋಗಂಗಿಲ್ಲ ಏನಿಲ್ಲ.
ಓಕೆ. ಹಾಂ
ಒಂದ್ಸರಿ ಗಾಡಿ ಹೈಟ್ ಮಾಡಿ ಜಾಕ್ ಇಟ್ಬಿಟ್ಟು ಡೌನ್ ಮಾಡಿದ್ರೆ ತಾನೇ ಆಟೋಮೆಟಿಕ್ ಇದಾಗುತ್ತೆ.
ಹ್ಞೂ ಹಾಂ ಓಕೆ.
ಸ್ಟೆಪ್ನಿ ಚೇಂಜ್ ಮಾಡೋಕ್ಕೂ ತೊಂದರೆ ಇಲ್ಲ ಸರ್ ಇದರಲ್ಲಿ, ತೊಂದರೆ ಇಲ್ಲ ಇದರಲ್ಲಿ.
ಹಾಂ, ಏನು ತೊಂದರೆ ಇಲ್ಲ.
ಸ್ಟೆಪ್ ಒದ್ದಾಡಂಗೆ ಇಲ್ಲ ಇದರಲ್ಲಿ ಅಷ್ಟೊಂದು.
ವೋಲ್ವೋದಲ್ಲಿ ಏನು?
ಓಲೋದಲ್ಲಿ ಅದರಲ್ಲೇ ಅಷ್ಟೇ.
ಹಾಂ, ಹಾಗೆ.
ಸ್ಟೆಪ್ನಿ ಚೇಂಜ್ ಮಾಡ್ಬೇಕಾದ್ರೆ ಏನೇ ಇದು ಮಾಡ್ಬೇಕಾದ್ರೂ ಏನು ತೊಂದರೆ ಇಲ್ಲ ಸರ್.
ಹ್ಞೂ ಹಾಂ
ಗಾಡಿ ಹೈಟ್ ಮಾಡಿ ಜಾಕೆಟ್ ಡೌನ್ ಮಾಡಿದ್ರೆ ತಾನೇ ಆಟೋಮೆಟಿಕ್ ಆಗುತ್ತೆ, ಈಸಿಯಾಗಿ ಚೇಂಜ್ ಮಾಡ್ಕೊತೀವಿ.
ಹಾಂ ಓಕೆ ಸರ್, ನಿಮಗೆ ರೆಸ್ಟ್ ಅಂತ ಯಾವಾಗ ಇರುತ್ತೆ?
ಇರುತ್ತೆ ಸರ್ 3 ದಿನ 3 ದಿನ ಡ್ಯೂಟಿ ಮಾಡಿದ್ರೆ ಒಂದಿನ ಮತ್ತು ಮಾಳ 2 ದಿನ ರೆಸ್ಟ್ ಇರುತ್ತೆ ನಿಮ್ಗೆ.
3 ದಿವಸ ಡ್ಯೂಟಿ ಮಾಡಿದ್ರೆ 2 ದಿವಸ ರೆಸ್ಟ್ ಇರುತ್ತಾ?
ಹ್ಞೂ, ರೆಸ್ಟ್ ಇರುತ್ತೆ.
ಮತ್ತೆ 5ನೇ ದಿವಸ
ಒಂದು ವಾರಕ್ಕೆ ಒಂದಿನ ಹಾಫ್ ಬರುತ್ತೆ. ಒಂದು ವಾರ ಮಾಡಿದರೆ ನಾವು 3 ದಿನ ಡ್ಯೂಟಿ ಮಾಡ್ತೀವಲ್ಲ, ಒಂದು ವಾರ ಮಾಡಿದ್ರೆ ಒಂದಿನ ಹಾಫ್ ಕೊಡ್ತಾರೆ, ರಜೆ ಕೊಡ್ತಾರೆ.
ಒಂದು ವಾರ ಮಾಡಿದರೆ ಓಕೆ, ಒಂದಿನ ಹಾಫ್ ಇರುತ್ತೆ.
ಹಂಗೇನಿಲ್ಲ, ಹುಷಾರಿಲ್ಲ ಏನು ತೊಂದರೆ ಇಲ್ಲ, ರಜೆ ಕೊಡ್ತಾರೆ, ಏನು ತೊಂದರೆ ಇಲ್ಲ.
ಹಾಗೆ ರಜೆ ಎಲ್ಲ ಸಿಗುತ್ತೆ. ಹಾಂ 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 ಸರ್, ಸ್ಕ್ಯಾನಿ ಎಷ್ಟು ಗಾಡಿ ಇದೆ? ಐರಾವತ.
ಇದು ಎಲ್ಲ ಡಿಪೋಲಿ ನಮ್ದು ಅಂದರೆ ಎಷ್ಟಂತ ನಮ್ದು ಇದಿಲ್ಲ, ಎಲ್ಲ ಡಿಪೋಲಿ ಇದೆ ಸರ್ ಗಾಡಿ, ಎಲ್ಲ ಡಿಪೋಲಿ ಗಾಡಿ ಇದೆ, ಸ್ಕ್ಯಾನ್ ಎಲ್ಲ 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 ಡಿಪೋಲಿ ಇದೆ.
ಹಾಂ, ಎಲ್ಲ ಡಿಪೋದಲ್ಲಿ ಸ್ಕ್ಯಾನಿಯಾ ಇದೆ. ಹಾಂ ಓಕೆ. ಇದು ಯಾವ ರೂಟಿಗೆ ಹೋಗ್ತದೆ ಸರ್?
ನಾವು ಮೈಸೂರು ಉಡುಪಿ ಸರ್, ಉಡುಪಿ.
ಮೈಸೂರು ಉಡುಪಿಯಾ? ಎಷ್ಟು ಗಂಟೆಗೆ ಬಿಡ್ತದೆ ಸರ್?
ಇವಾಗ ನಾವು 10 ಗಂಟೆ ಬಿಟ್ಟು ಸರ್, 10 ಗಂಟೆ.
10 ಗಂಟೆಗೆ ಬಿಡ್ತಾರೆ. ಓಕೆ. ಇವಾಗ ಒಂದು ಸೈಡಿಂದ ಸ್ಕ್ಯಾನಿಯಾ ಗಾಡಿ ಬಿಟ್ಟರೆ ಇನ್ನೊಂದು ಸೈಡಿಂದ ಸ್ಕ್ಯಾನಿಯಾನೇ ಬಿಡುತ್ತಾ?
ಆ ಕಡೆಯಿಂದ ಇಲ್ಲ ಇದು ಹೇಳ್ತಾರೆ ಸರ್ ಅದೇ, ಯಾಕಂದ್ರೆ ಗಾಡಿ ಇದ್ರೆ ಒಂದಿನ ಸ್ಕ್ಯಾನೇ ಕೊಡ್ತಾರೆ, ಒಂದಿನ ಮಾಮೂಲಿ ಓಲೋ ಕೊಡ್ತಾರೆ, ಅಲರ್ಟ್ ಹಾಕ್ತಾರೆ.
ಹಾಂ ಓಕೆ.
ಅಲರ್ಟ್ ಗಾಡಿಗಳು ಅಂದ್ರೆ 2 ಗಾಡಿ ಅಲರ್ಟೇ ಹಾಕಿರ್ತಾರೆ ಡೈಲಿ, ಇದು ಬರ್ತಿರ್ತಾವೆ, ಸ್ಕ್ಯಾನೇ ಹಾಕ್ತಾರೆ ಅದು ಹಾಕ್ತಾರೆ.
ಹಾಂ, ಸ್ಕ್ಯಾನಿಯಾ ಹಾಕ್ತಾರೆ. ಸರ್, ಇವಾಗ ನೀವು ಮೈಸೂರು ಹೋಗ್ತೀರಾ, ಏನಾದರೂ ಟೆಕ್ನಿಕಲ್ ಇಶ್ಯೂ ಇರುತ್ತೆ, ನೀವು ಹೇಳ್ತೀರಾ ಸರ್ ಗಾಡಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ, ಅವಾಗಲೇ ಸರಿ ಮಾಡಿ ಕೊಡ್ತಾರಾ ಅಥವಾ ಗಾಡಿ ಏನಾದರೂ ಇಡ್ಬೇಕಾಗ್ತದಾ?
ಹ್ಞೂ ಅದೇ ಸರ್ ಹೇಳ್ತಾರೆ, ಕಳಿಸ್ತಾರೆ. ಹಂಗೇನಿದ್ರು ಗಾಡಿ ಹತ್ರ ಇದ್ರೆ ಬೇರೆ ಗಾಡಿ ಕಳಿಸ್ತಾರೆ.
ಓಕೆ.
ಈ ಥರ ಇದು ನಡೆಯೋದಿಲ್ಲ ಅಂದರೆ ಅದು ಹೇಳ್ತಾರೆ ಅವ್ರು, ಈ ಥರ ಮಾಡಿ ಏನಾಗಿದೆ ನೋಡಿ ನೋಡ್ತಾರೆ, ಆಮೇಲೆ ತೆಗೆಸಿ ನೋಡ್ತಾರೆ, ಇದರಲ್ಲಿ ಏನಾಗಿದೆ ಹೇಳ್ತಾರೆ, ಈ ಥರ ಮಾಡಿ ಅಂತಾರೆ.
ಹಾಂ ಹಾಂ
ನಮಗೆ ಬಂದರೆ ನಾವು ರಿಪೇರಿ ಮಾಡ್ತೀವಿ, ಮಾಡ್ಕೊಂಡು ಹೋಗ್ತೀವಿ.
ನೀವೆಲ್ಲ ಅಂದರೆ ನಿಮ್ಮದು ಡಿಪೋದಲ್ಲಿ ಎಲ್ಲ ರಿಪೇರಿ ಆಗುತ್ತೆ.
ಹಾಂ, ಗುರುತಿದ್ರೆ ಅವರೆಲ್ಲ ಈ ಥರ ಮಾಡು, ಈ ಥರ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆ ಥರ ರೆಡಿ ಆದರೆ ನಾವೇ ಹೊರಟೋಗ್ತೀವಿ.
ಹಾಂ ಹಾಗೆ. ಸರ್, ನೀವು ಘಾಟ್ ಸೆಕ್ಷನ್ ಅಲ್ಲಿ ಹೋಗ್ಬೇಕಾದ್ರೆ 15 ಮೀಟರ್ ಗಾಡಿ ಅಂತ ಹೇಳಿದ್ರಲ್ಲ, ಕಟ್ ಮಾಡ್ಲಿಕ್ಕೆಲ್ಲ ಕಷ್ಟ ಆಗಲ್ವಾ ಗಾಡಿ ಎಲ್ಲ?
ಹ್ಞೂ ಹ್ಞೂ ಸರ್. ಇಲ್ಲ ಸರ್, ನಮ್ಮ ಲಾಂಗಲ್ಲಿ ನೋಡ್ಕೋತೀವಿ ಸರ್, ನಮ್ಮ ಜಜ್ಮೆಂಟು.
ಓಕೆ
ನಾವು ಲಾಂಗ್ ರೂಟಲ್ಲಿ ಎಷ್ಟು ಜಾಗ ಚಿಕ್ಕದಿದೆ, ಹೈಟ್ ಇದೆ ನೋಡ್ತೀವಿ ಸರ್. ಯಾಕಂದರೆ ಅದು ನೋಡ್ಕೊಂಬಿಟ್ಟು ನಾವು ಕಟ್ ಮಾಡ್ತೀವಿ ಗಾಡಿ. ನಮಗೆ ಗಾಡಿ ಕಟ್ ಆಗುತ್ತೋ ಇಲ್ವೋ, ಇಲ್ಲಿ ಯಾವ ಥರ ಡ್ರೈವಿಂಗಲ್ಲಿ ಯಾವ ಥರ ಗಾಡಿ ಕಟ್ ಆಗುತ್ತೋ, ಸ್ಲೋ ಹೋಗ್ಬೇಕು, ಹೆಂಗೆ ಸ್ಲೋನು ಟರ್ನಿಂಗಲ್ಲಿ ಯಾವತ್ತೂ ಯಾರು ಸ್ಪೀಡಾಗಿ ಹೋಗೋಕ್ಕಾಗಲ್ಲ, ನೋಡ್ಕೊಂಡು ಸ್ಲೋ ಆಗಿ ಟರ್ನಿಂಗಲ್ಲಿ ಘಾಟಲ್ಲಿ ಹೋಗ್ತೀವಿ ಸರ್ ಅಷ್ಟೇ.
ಓಕೆ. ಹಾಂ ಹ್ಞೂ ಹಾಂ ಓಕೆ.
ನೋಡ್ಕೊಂಡು ನಾವು ಅಷ್ಟೇ ನಿಧಾನಾಗಿ ಹೋಗೋದು ಅಲ್ಲಿ, ಹಂಗೆ ಅರ್ಜೆಂಟ್ ಮಾಡೋದು ಏನಿಲ್ಲ.
ಹಾಂ ಓಕೆ.
ಈ ಗಾಡಿಯಲ್ಲಿ ಯಾಕಂದರೆ ದೊಡ್ಡ ಗಾಡಿ, ಹೈಟು ಉದ್ದ ಜಾಸ್ತಿ ಅಲ್ಲ ಸರ್, ನಿಧಾನಕ್ಕಾಗಿ ಸೇಫಾಗಿ ಹೋಗ್ತೀವಿ ಸರ್.
ಹೌದು. ಹಾಂ ಹಾಗೆ.
ಹೌದು
ಇದು ಸೀಟಲ್ಲಿ ಏನಾದರೂ ಅಡ್ಜಸ್ಟ್ಮೆಂಟ್?
ಅಡ್ಜಸ್ಟ್ ಇದೆ ಸರ್, ಹಿಂದೆ ಮುಂದೆ ಇದೆ, ಹಿಂದೆ ನಮ್ಗೆ ಎಷ್ಟು ಅಡ್ಜಸ್ಟ್ ಬೇಕು, ಜಾಸ್ತಿ ನಾವು ಉದ್ದ ಇರೋರಿಗೆ, ಕುಳ್ಳಾಗಿರೋರಿಗೆ, ಹೈಟ್ ಆಗಿರೋರು ಹಿಂದಕ್ಕೆ ಮಾಡ್ತೀವಿ.
ಹಾಂ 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 ಓಕೆ. ಹಾಂ, ಆ ಥರ ಹೈಟ್ ಎಲ್ಲ ಆಗುತ್ತೆ.
ಇದು ಕುಳ್ಳ ಸ್ವಲ್ಪ ಮುಂದಕ್ಕೆ ಬರ್ತದೆ, ಕುಳ್ಳ ಸ್ವಲ್ಪ ಮುಂದಕ್ಕೆ ಮಾಡ್ತಾರೆ. ಅಡ್ಜಸ್ಟ್ಮೆಂಟ್ ಇದೆ. ಇದು ಅದೇ ನಮ್ಮ ಬೆನ್ನು ನೋವು ಬರ್ಬೇಕಂದ್ರೆ ಹಿಂದೆ ಮುಂದೆ ಇದು
ಹಾಂ ಹಾಂ, ಹಾಗೆ. ನಿಮ್ಗೆ ಇಲ್ಲಿ AC ಇರುತ್ತಾ?
ಇದೆ ಸರ್.
AC vent ಇರುತ್ತಾ?
ಹಾಂ ಇದೆ ಸರ್, ಎಲ್ಲ ನಮಗೆ ಇರಲಿ ಎಲ್ಲ TV ಇರುತ್ತೆ ಸರ್ ನಮಗೆ.
ಹಾಂ ಹಾಂ, ನಿಮಗೂ ಇರುತ್ತೆ, ಡ್ರೈವರ್ನವರಿಗೂ ಇರುತ್ತೆ ಹಾಗೆ.
ಪ್ರತಿಯೊಬ್ಬರು ಅಲ್ಲಿ ಇರುತ್ತೆ, ಆ ಕಡೆ ಇರುತ್ತೆ.
ಹಾಂ. ಹ್ಞೂ. ಮತ್ತೆ ನೀವು ಹೇಳಿದ್ರಲ್ಲ ಸರ್, ಅದು ಗಾಡಿ ಹೈಟ್ ಮಾಡ್ತೇವಂತಲ್ಲ, ಅದು ಯಾವಾಗ ಮಾಡ್ತೀರಾ ನೀವು?
ಹಾಂ, ಈಗ ನಾವು ಗಾಡಿ ಸ್ಟಾರ್ಟ್ ಮಾಡ್ತೀವಲ್ಲ, ಸ್ಟಾರ್ಟ್ ಮಾಡಿದ ಮೇಲೆ ನಮ್ಗೆ ಅಪ್ ಡೌನ್ ಎಲ್ಲಿ ಬರುತ್ತೆ, ಈಗ ಲೆವೆಲ್ ರೋಡ್ ಅಂತೂ ಮಾಡಲ್ಲ ಸರ್.
ಓಕೆ ಓಕೆ.
ಈಗ ನಾವು ಬಸ್ ಸ್ಟ್ಯಾಂಡ್ ಕೆಳಗಡೆ ಇಳಿಬೇಕು, ಇಲ್ಲಿ ಜಾಸ್ತಿ ಹೈಟ್ ಇದೆ.
ಹಾಂ. ಓಕೆ
ಆವಾಗ ನಾವು ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟು ಈ ಬಟನ್ ಇದೆ, ಇದನ್ನು ಆಪ್ರೇಟ್ ಮಾಡ್ತೀವಿ ಸರ್. ಡೌನ್ ಇದು ಅಪ್ ಡೌನ್ ಹೈಟ್ ಮಾಡ್ಕೊತೀವಿ. ಗಾಡಿ ಹೈಟ್ ಮಾಡ್ಕೊಂಡು ಗಾಡಿ ಕೆಳಗಡೆ ಮೇಲೆ ಸ್ಲೋ ಆಗಿ ಇಳಿಸ್ತೀವಿ ಸರ್.
ಓಕೆ. ಹಾಂ.
ಮತ್ತೆ ಪುನಃ ಹೋದ್ಮೇಲೆ ಆಟೋಮೆಟಿಕ್ ತಾನೇ ಡೌನ್ ಆಗುತ್ತೆ ಗಾಡಿ.
ಓಕೆ ಓಕೆ.
ನಾವು ಡೌನ್ ಮಾಡ್ಬೋದು ಆಟೋಮೆಟಿಕ್, ಆಮೇಲೆ ರನ್ನಿಂಗಲ್ಲಿ ತಾನೇ ಡೌನ್ ಆಗುತ್ತೆ ಗಾಡಿ.
ಸರ್, ಅದು ವೋಲ್ವೋಗೆ ಮತ್ತೆ ಸ್ಕ್ಯಾನಿಯಾದಲ್ಲಿ ಅದು ಹೈಟ್ ಏನೋ ಅಡ್ಜಸ್ಟ್ ಮಾಡ್ತಾರಲ್ಲ, ಅದು ಹೇಗೆ ಸರ್?
ಇದರಲ್ಲಿ ಓಲೋದಲ್ಲಿ ಸರ್, ಓಲೋದಲ್ಲಿ ಹೈಟ್ ಮಾಡಿ ಬಟನ್ ಇರುತ್ತೆ, ಹೈಟ್ ಬಟನ್. ಅದು ಒಂದ್ಸರಿ ಹೈಟ್ ಮಾಡಿದ್ವಿ ಅಂದ್ರೆ ಅದು ಪುನಃ ನಾವೇ ಡೌನ್ ಮಾಡ್ಬೇಕು ಆ ಗಾಡಿಗೆ ಓಲೋದಲ್ಲಿ.
ಓಕೆ ಓಕೆ. ಹಾಂ.
ಈ ಗಾಡಿಯಲ್ಲಿ ಸರ್, ಈ ಗಾಡಿಯಲ್ಲಿ ಆಟೋಮೆಟಿಕ್ 20 ಕಿಲೋಮೀಟರ್ಗೆ ತಾನು ಆಟೋಮೆಟಿಕ್ ಡೌನ್ ಆಗುತ್ತೆ.
ಓಕೆ ಓಕೆ.
ಆ ಗಾಡಿಯಲ್ಲಿ ಆಗಲ್ಲ ಸರ್. ಆ ಗಾಡಿಯಲ್ಲಿ ಹೈಟ್ ಇದ್ರೆ ಗಾಡಿ ಓಡಲ್ಲ, ಇದು ತೋರಿಸುತ್ತೆ ಗಾಡಿ ಓಡಲ್ಲ ಸರ್.
ಹಾಂ,
ಅದು ಡೌನ್ ಮಾಡಿ ಪುನಃ ಡೌನ್ ಮಾಡಿದ್ರೆ ಗಾಡಿ ಓಡಲ್ಲ ಆ ಗಾಡಿ.
ಓಡಲ್ಲ.
ಅದು ಚೆನ್ನಾಗಿ ಸರ್.
ಹಾಂ, ಓಕೆ, ಇದು ಆಟೋಮೆಟಿಕ್ ಡೌನ್ ಆಗುತ್ತೆ.
ಅದು ಇದು ಡೌನ್ ಆಗುತ್ತೆ, ಇದು ಆಟೋಮೆಟಿಕ್ ಡೌನ್ ಆಗುತ್ತೆ. ಈ ಗಾಡಿ ಹೈಟಲ್ಲಿ ಓಡಿಸ್ತಾ ಇದ್ರು ಡೌನ್ ಆಗುತ್ತೆ, ಹೈಟ್ ಮಾಡಿ ಹಂಗೆ ಬಿಟ್ಟಿದ್ರು ಕೂಡ.
ಹಾಂ. ಓಕೆ ಓಕೆ.
ಆ ಗಾಡಿಯಲ್ಲಿ ಹಂಗಿಲ್ಲ ಸರ್, ಬಟನ್ ಹಾಕಿದ್ರೆ ಆ ಗಾಡಿ ಓಡಲ್ಲ ಸರ್. ಅದು ತೋರಿಸ್ಬಿಡುತ್ತೆ ಗಾಡಿ ಓಡ್ದಲ್ಲಿ ನಮಗೆ ಮೀಟ್ರಲ್ಲಿ ಅದು ಹೈಟ್ ಆಗಿದೆ, ಗಾಡಿ ಓಡ್ತಾ ಇಲ್ಲ ತೋರಿಸುತ್ತೆ.
ಓ ಹಾಂ ಹಾಂ. ಇಲ್ಲಿ ಮೀಟ್ರಲ್ಲಿ ಗೊತ್ತಾಗುತ್ತೆ ನಿಮಗೆ ಆ ಗಾಡಿ ಇದಾಗ್ತಿಲ್ಲ ಅಂತ.
ಹಾ, ಆ ಮೀಟ್ರಲ್ಲಿ ಗೊತ್ತಾಗುತ್ತೆ ಅದು. ಹಾ, ಸಿಗ್ನಲ್ ಹೊಡಿತಾ ಇರುತ್ತೆ ಅದು, ಡೌನ್ ಮಾಡಿ ಡೌನ್ ಮಾಡಿ ಅಂತ ಆ ಥರ.
ಹಾಂ, ಓಕೆ. ಅಂದ್ರೆ ಅದು ಜಾಸ್ತಿ ಯೂಸ್ ಆಗುದು ನಿಮ್ಗೆ ಹೊಂಡಾ ಇದ್ರಲ್ಲಿ ಇದ್ದ.
ಹೊಂಡ ಹಳ್ಳ ಕೊಳ್ಳ ಅಪ್ ಡೌನು ಟರ್ನಿಂಗ್ ಅಲ್ಲಿ, ಹೈಟ್ ಡೌನ್ ಟರ್ನಿಂಗ್ ಅಲ್ಲಿ ಹೈಟ್ ಇದೆ, ನಾವು ಹೈಟ್ ಮಾಡ್ಕೊಂಡು ಹೋಗ್ಬೇಕು ಸರ್ ಗಾಡಿಗಳು.
ಹಾಂ ಹಾಂ ಹಾಂ. ಓಕೆ. ಹಾಂ, ಹಾಗೆ.
ನಾವು ಸ್ಲೋ ಮಾಡ್ತೇವೆ ಸರ್, ಕಾಣಿಸುತ್ತಲ್ಲ ನಮ್ಗೆ ಎಷ್ಟು ದೂರ ಡಿಫ್ರೆನ್ಸ್ ಇದೆಯಲ್ಲ ನೋಡ್ಕೊಂಡು, ಡಿಫ್ರೆನ್ಸ್ ಎಷ್ಟಿದೆ ನಮ್ಗೆ ನೋಡ್ಕೊಂಡು ನಮ್ಗೆ ಗೊತ್ತಾಗುತ್ತೆ.
ಹಾಂ
ಎಲ್ಲಿಂದ ನಾವು ಡೌನ್ ಮಾಡ್ಕೊಂಡು ಅಲ್ಲಿ ಗಾಡಿ ಸ್ಲೋ ಮಾಡ್ಕೊಂಡು ಸ್ಲೋದಲ್ಲಿ ಹೈಟ್ ಮಾಡ್ಕೊಂಡು ನಾವು ಹೊಡ್ತೀವಿ ಸರ್ ಗಾಡಿ.
ಹಾಂ, ಓಕೆ. ಹಾಂ ಹಾಂ, ಹಾಗೆ ಹೋಗ್ತೀರಾ.
ಓಕೆ ಸರ್,
ಹಾಂ, ಅದು ಹೇಗೆ ಸರ್, ಅದು ಹೈಟ್ ಅಂದ್ರೆ ಎಷ್ಟು ಬರುತ್ತೆ ಅದು?
ಗಾಡಿ ಹೈಟ್ ಆಗುತ್ತೆ ನೋಡಿ ಈಗ.
ಓಕೆ
ಹಾಂ ಸರ್, ನೋಡಿ ಈಗ ಗಾಡಿ ಹೈಟ್ ಆಗುತ್ತೆ, ಹೈಟ್ ಮಾಡ್ತಾ ಇದ್ದೀವಿ. ಇಷ್ಟು ಹೈಟ್ ಆಗುತ್ತೆ ಸರ್. ಹಾಂ, ಇಷ್ಟು ಕೂಡ ಇಲ್ಲಿ ನಮಗೆ ಇಲ್ಲಿ ಡೋರಲ್ಲಿ ಗೊತ್ತಾಗುತ್ತೆ ಗಾಡಿ ಹೈಟ್ ಆಯಿತು, ಇಲ್ಲಿ ಗೊತ್ತಾಗುತ್ತೆ ಗಾಡಿ ಹೈಟ್ ಇದೆ ನಮ್ಗೆ ಗೊತ್ತಾಗುತ್ತೆ ಸರ್. ಇವಾಗ ಹೈಟ್ ಆಗಿದೆ ಸರ್.
ಓಕೆ, ಇವಾಗ ಹೈಟ್ ಆಗಿದೆ ಗಾಡಿ ಅಲ್ವಾ?
ಈಗ ಡೌನ್ ಮಾಡಿ ಸರ್, ಡೌನ್ ಆಯ್ತು ಸರ್.
ಡೌನ್ ಮಾಡಿ ಸರ್.
ಈಗ ಇವಾಗ ಡೌನ್ ಆಯಿತು.
ಈ ತರ ಅಂದ್ರೆ ನಿಮ್ಗೆ ಇದು ಹೊಂಡ ಬಿದ್ದ ಜಾಗದಲ್ಲೆಲ್ಲ ಒಳ್ಳೆ ಯೂಸ್ ಆಗ್ತದೆ.
ಹಾಂ, ಹೈಟು ಡೌನ್ ಮಾಡೋಕ್ಕೆ ಇದೇ ಒಂದು ಇದೆ ಸರ್.
ಹಾ,
ಹಂಗೆ ಯಾಕಂದ್ರೆ ಹೊಂಡ ಇದ್ರೆ ಹಂಗೆ ಹೋದರೆ ನಾವು ಗಾಡಿ ಟಚ್ ಆಗುತ್ತೆ, ಹಿಂದ್ಗಡೆ ಡೌನ್.
ಟಚ್ ಆಗುತ್ತೆ.
ಆಮೇಲೆ ಅಪ್ಪಲ್ಲಿ ಹಂಸಲ್ಲಿ ಮಾತ್ರ ಅಲ್ಲಿ ನಿಂತ್ಕೊಂಡೇ ಸ್ಲೋ ಆಗಿ ಹೋಗ್ಬೇಕು.
ಆ ಥರ.
ಈ ಗಾಡಿಗಳು ಹಂಸು ಹಾರ್ಸೋಕಂಗಿಲ್ಲ.
ಓಕೆ.
ಹಂಸು ಏನಾರ ಹಾರಿಸಿದ್ರೆ, ನಾವು ಆ ಥರ ಹಂಸುಗಳು ಏನಾರ ನೆಗೆಸಿದ್ರೆ ಬಲೂನ್ಗಳು ಬರ್ತವೆ ಸರ್, ಗಾಡಿ ಕೆಳಗಡೆ ಬಲೂನು, ಅವೆಲ್ಲ ಪಂಚರ್ ಆಗಿಬಿಡ್ತಾವೆ.
ಓಕೆ. ಹಾಂ ಹಾಂ.
ಗಾಡಿ ಹಿಂಗೆ ಜೋರಾಗಿ ಹಿಂಗೆ ಎತ್ತು ಹೊಡೀತೆ ಅಂದರೆ ಗಾಡಿ ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ, ಗಾಡಿ ಮೂವ್ ಆಗಲ್ಲ ಸರ್.
ಓಕೆ. ಹಾಂ.
ಇದು ಟೈರ್ಗಳು ಟಚ್ ಆಗಿಬಿಡ್ತಾವೆ.
ಓಕೆ.
ಆ ಥರ ನಾವು ಈ ಗಾಡಿನೇ ನೋಡ್ಕೊಂಡು ಹಂಸ ಎಲ್ಲಿದೆ, ಹಂಸ ಇರೋಲ್ಲಿ ಮಾತ್ರ ಸ್ಲೋ ಆಗಿ ಹೈಟ್ ಮಾಡ್ಕೊಂಡು ಗಾಡಿ ನಾವು ಗಾಡಿ ಮೂವ್ ಮಾಡ್ಬೇಕು ಸರ್.
ಓಕೆ.
ಇದು ಹಂಸಿದ್ದಲ್ಲೇ ಹಂಸ ಹಾರಿಸಿದ್ರೆ, ಆಮೇಲೆ ಗುಂಡಿಗಳು ಹಾರಿಸಿದ್ರೆ ಬಲೂನ್ಗಳು ಇರ್ತದೆ.
ಹಾಂ.
ಈ ಬಲೂನ್ಗಳು ಪಂಚರ್ ಆದರೆ ಗಾಡಿ ಮೂವ್ ಆಗ್ಬೋದು.
ಓಕೆ ಓಕೆ ಓಕೆ. ಹಾಗೆ ಅಂದ್ರೆ ಆದಷ್ಟು ಜಾಗೃತಿಯಾಗಿ ನಾವು ಗಾಡಿ ಓಡಿಸ್ಬೇಕು.
ಅದರಿಂದ ಹೌದು ಸರ್, ಈ ಗಾಡಿಯಲ್ಲಿ ನಾವು ಜಾಗೃತೆಯಲ್ಲಿ ಮೈಂಡಲ್ಲಿ ಒಟ್ಟಿನಲ್ಲಿ ಹಂಸ ಎಲ್ಲಿದೆ, ಟರ್ನಿಂಗ್ ಎಲ್ಲಿದೆ, ಗುಂಡಿಗಳು ಅದ್ ನೋಡ್ಕೊಂಡೇ ಹೋಗ್ಬೇಕು ಸರ್.
ಓಕೆ.
ಹಂಸ ಹಾರ್ಸಂಗಿಲ್ಲ ಸರ್ ಈ ಗಾಡಿಗಳು.
ಹಾಂ, ಹಾಗೆ. ಬೇರೆ ಏನು ಫೀಚರ್ಸ್ ಇದೆ ಸರ್ ವೋಲ್ವೋಗೆ ಕಂಪೇರ್ ಮಾಡಿದ್ರೆ ಬೇರೆ ನೆಕ್ಸ್ಟ್?
ಅದೇ ಸರ್, ಗೇರದು ಸೀಟದ್ದು ನಾವು ಓಡ್ಸೋಕ್ಕೆ ಬೇಜಾರಾಗೋದು ಇದೆಲ್ಲ.
ಓಕೆ.
ಲೈಟಿಂಗ್ಸು ಎಲ್ಲ ಚೆನ್ನಾಗಿದೆ, ಲೈಟಿಂಗ್ಸ್ ಚೆನ್ನಾಗಿದೆ, ಎಲ್ಲ ಸೆಟ್ಟಿಂಗ್ಸು ಕೆಮೇರಿಯರು.
ಓಕೆ. ಓಕೆ.
ಆಮೇಲೆ
ಮತ್ತೊಂದು ಸರ್, ಇದರಲ್ಲಿ ಊರಿದು ನೇಮ್ ಬರುತ್ತಲ್ಲ, ಬೋರ್ಡ್ ಬರುತ್ತಲ್ಲ, ಅದು ಹೇಗೆ ಸರ್?
ಹಾಂ, ಅದು ಬರ್ತದೆ ಸರ್, ಬೋರ್ಡ್ ಇದೆ, ಬೋರ್ಡ್ ಬರುತ್ತೆ ಸರ್ ಅದು.
ಅಂದ್ರೆ ಎಲ್ಲ ಬಸ್ಸಲ್ಲಿ ಒಂದೇ ತರ ಇರ್ತದ ಅಥವಾ ಚೇಂಜ್ ಮಾಡ್ಕೊಳ್ಬೋದು? ಇವಾಗ ನೀವು ಉಡುಪಿಯಿಂದ.
ಎಲ್ಲ ಊರಿಗೂ ನಾ ಇದು ಎಲ್ಲ ರೂಟ್ಗಳು ಸರ್. ಇದರಲ್ಲಿ ಯಾವುದೇ ಗಾಡಿ, ಈ ಗಾಡಿಗಳು ಬೋರ್ಡ್ಗಳು ಬಂದರೆ ಎಲ್ಲದರಲ್ಲಿ ಒಂದೇ ಇದರಲ್ಲಿ ರೂಟ್ಗಳು ಕುಂದಿಸಿರ್ತಾರೆ ಸರ್.
ಓಕೆ. ಹಾ. ಹಾ.
ಎಲ್ಲ ಗಾಡಿಯಲ್ಲಿ ಯಾವ ರೂಟ್ ಗಾಡಿ ಹೋಗ್ತಾವೋ ಬೇರೆ ಬೇರೆ ರೂಟಿಗೆ ಗಾಡಿ ಕೊಡ್ತಿರ್ತಾರೆ.
ಓಕೆ. ಹಾ.
ಆ ರೂಟಲ್ಲಿ ಊರು ಚೇಂಜ್ ಮಾಡ್ಕೊತೀವಿ ನಾವು.
ಹಾ, ಅದು ಹೇಗೆ ಬೋರ್ಡೇ ಚೇಂಜ್ ಮಾಡೋದು ಹೇಗೆ?
ಬೋರ್ಡ್ಗಳು ಬೋರ್ಡ್ ಚೇಂಜ್ ಮಾಡಿದ್ರೆ ಇಲ್ಲಿ ಬಟನ್ ಇದೆ, ಇಲ್ಲಿದೆ ಸರ್, ಇಲ್ಲಿ ಬನ್ನಿ, ಇಲ್ಲಿದೆ.
ಹಾ.
ಇಲ್ಲಿ ಬಟನ್ ಹಾಕಿದ್ರೆ ಬೋರ್ಡ್ಗಳು ಚೇಂಜ್ ಆಗುತ್ತೆ ಸರ್.
ಓಕೆ
ಅದು
ಓಕೆ ಓಕೆ. ಯಾವುದೆಲ್ಲ ಬೋರ್ಡ್ ಇದೆ ಅದು?
ಇದೆ ಸರ್. ಇಲ್ಲಿ ನಾವು ಚೇಂಜ್ ಮಾಡ್ಕೊಂಡು ನಮ್ಗೆ ಯಾವ ಊರು ಬೇಕು ಆ ಊರಿಗೆ ಇಲ್ಲಿ ಸೆಟ್ಟಿಂಗ್ಸ್ ಇದೆ, ನೋಡ್ಕೊಂಡು ಚೇಂಜ್ ಅಲ್ಲಿ ಬಂದ್ಬಿಡುತ್ತೆ ಅದು.
ಹಾ. ಹಾ. ಹಾ, ಸೆಟ್ಟಿಂಗ್ಸ್ ಇದೆ. ಹಾ, ಹಾಗೆ.
ಈಗ ನಾವು ಇಲ್ಲಿಂದ ಉಡುಪಿ, ಉಡುಪಿಯಿಂದ ಮೈಸೂರು, ಆ ಥರ ಚೇಂಜ್ ಹಾಂ ಬರುತ್ತೆ ಸರ್ ಅದು.
ಹಾ. ಹಾ. ಓಕೆ. ಅದು ಅಲ್ಲಿ ಬಟನ್ ಚೇಂಜ್ ಮಾಡಿದ್ರೆ ಇಲ್ಲಿ ಚೇಂಜ್ ಆಗುತ್ತೆ. ಹಾ, ಹಾಗೆ ಒಂದು ಉಡುಪಿ ಟು ಮೈಸೂರು, ಮೈಸೂರು ಟು ಉಡುಪಿ.
ಆನ್ ಆಗುತ್ತೆ. ಹಾಂ, ಉಡುಪಿ ಮೈಸೂರು, ಮೈಸೂರು, ಉಡುಪಿ, ಮಂಗಳೂರು, ಮೈಸೂರು ಎಲ್ಲ ಬರುತ್ತೆ.
ಹಾ.
ಊರ ಹೆಸರು ಎಲ್ಲೇ ಸ್ಟಾಪ್ ಇದೆ ನಮ್ಮದು, ಅದೆಲ್ಲ ಸ್ಟಾಪ್ಗಳು ಇದು ಎಲ್ಲ ಮೊದಲೇ ಇದು ಮಾಡಿಬಿಟ್ಟಿರ್ತಾರೆ.
ಹಾ. ಓಕೆ ಸರ್. ಮತ್ತೊಂದು ಇನ್ಫಾರ್ಮೇಶನ್, ಇವಾಗ ಉಡುಪಿ ಟು ಮೈಸೂರು ಹೋಗ್ತೀರಾ ನೀವು, ಮೈಸೂರು ಟು ಬ್ಯಾಂಗ್ಳೂರ್ ಬಿಟ್ರೆ ಇದೇ ಒಂದು ಗಾಡಿ, ಅವಾಗ ಅಲ್ಲಿ ಚೇಂಜ್ ಮಾಡ್ಲಿಕ್ಕೆ ಆಗ್ತದಾ ಅಥವಾ?
ಹ್ಞೂ ಹೌದು. ಹಾಂ, ಮಾಡ್ಬೋದು ಸರ್, ಮಾಡ್ಬೋದು.
ಮಾಡ್ಬೋದು.
ಮೈಸೂರು ಬೆಂಗಳೂರು ಮಾಡ್ಬೋದು.
ಮಾಡ್ಬೋದು.
ಅಲ್ಲಿ ಎಲ್ಲ ಥರ ಇದೆ. ಮೈಸೂರು ಎಲ್ಲ ಏನೇನು ಬೋರ್ಡ್ ನಮ್ಗೆ ಯಾವ ಊರಂತ ಅಷ್ಟು ಬೇಕು, ನಾವು ಎಲ್ಲಿ ಹೋಗ್ತೀವಿ ಅಷ್ಟಷ್ಟೇ ಎಲ್ಲ ಮೊದಲೇ ಸೆಟ್ಟಿಂಗ್ ಅಲ್ಲಿ ಫಿಟ್ಟಿಂಗ್ ಇದೆ ಸರ್.
ಓಕೆ. ಆ ಥರ ಫಿಟ್ಟಿಂಗ್ ಮಾಡಿ.
ಅದರಲ್ಲಿ ಮೊದಲೇ ಕಂಪ್ಯೂಟರ್ ಇದರಲ್ಲಿ ನಾವು ಎಲ್ಲಿ ಯಾವ ಊರಿಗೆ ಎಲ್ಲ ಥರನೂ ಆ ಬೋರ್ಡಲ್ಲಿ ಇದೆ.
ಹಾಂ. ಹಾಂ.
ಈ ಬೋರ್ಡಲ್ಲಿ ಎಲ್ಲಿ ನೋಡ್ಕೊಂಡು ಹಾಕ್ಬೋದು ನಾವು, ಎಲ್ಲ ಆ ಥರ ಸೆಟ್ಟಿಂಗ್ ಇದೆ ಸರ್.
ಓಕೆ ಸರ್, ಮತ್ತೆ ಇದ್ರದ್ದು LED light ಬರುತ್ತಲ್ಲ ಇದರಲ್ಲಿ, ತುಂಬಾನೇ ಪವರ್ ಇರುತ್ತಾ?
ಹಾಂ, ಎಲ್ಲ ಇದೆ ಸರ್ ಲೈಟು ಎಲ್ಲಿ. ಹೌದು ಹೌದು ಸರ್, ಫುಲ್ ಸರ್ ಲೈಟ್ಗಳು.
ಓಕೆ.
ರೋಡೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಲೈಟ್ಗಳು.
ಅಂದ್ರೆ ಇಲ್ಲಿ ಮೂರು ಲೈಟ್, ಮತ್ತೆ ಇದು ಫಾಗ್ ಲ್ಯಾಂಪ್.
ಪಂಪ್ ಲೈಟ್ ಡಿಪ್ಪು ಡಿಮ್ಮು ಮಾಡಿದ್ರೆ ಅದು ಎರಡು ಲೈಟ್ ಬರುತ್ತೆ, ಎರಡು ಲೈಟ್ ಇದಾಗುತ್ತೆ.
ಹಾಂ.
ಡಿಪ್ ಮಾಡಿದ್ರೆ ಎರಡು ಲೈಟ್ ಈ ಗಾಡಿ ಇದ್ರಗಡೆ ಬಂದರೆ ಈ ಬರೋರಿಗೆ ನಮ್ಮದು ಜಾಸ್ತಿ ಫೋಕಸ್ ಆಕೈತಿ.
ಹಾಂ. ಓಕೆ.
ಈಗ ಇದ್ರಗಡೆ ಬೈಕ್ ಬರಲಿ, ಯಾವುದೋ ಕಾರು ಬರಲಿ, ನಾವು ಡಿಪ್ಪು ಡಿಮ್ ಮಾಡಲೇಬೇಕು.
ಡಿಪ್ ಡಿಮ್ ಮಾಡ್ತೀರಾ?
ಕಾಣಿಸಲ್ಲ, ಇಲ್ಲ ಅವ್ರಿಗೆ ಕಾಣಿಸಲ್ಲ, ಅವ್ರದ್ದು
ಅಂದ್ರೆ ನೀವು ಇವಾಗ ಡ್ರೈವಿಂಗ್ ಮಾಡ್ಬೇಕಾದ್ರೆ ಇಷ್ಟು ಎಲ್ಲ ಲೈಟ್ ಇರುತ್ತಾ ಅಥವಾ ಬರೀ ಮೂರು ಲೈಟ್ ಮಾತ್ರ ಇರುತ್ತಾ?
ಇರುತ್ತೆ ಸರ್. ಇಲ್ಲ ಇಲ್ಲ ಸರ್, ಎಲ್ಲ ಲೈಟ್ ಇರುತ್ತೆ.
ಎಲ್ಲ ಲೈಟ್ ಇರುತ್ತೆ.
ಮಾಮೂಲಿ ನಾವು ಯಾವುದು ಗಾಡಿ ಇದ್ರಗಡೆ ಬಂದರೆ ಡಿಪ್ಪು ಡಿಮ್ಮು ಮಾಡ್ತೀವಿ ಸರ್, ಡಿಪ್ಪು ಡಿಮ್ ಮಾಡ್ತೀವಿ.
ಓಕೆ. ಡಿಪ್ ಡಿಮ್ ಮಾಡಿ. ಓಕೆ.
ಯಾಕಂದ್ರೆ ಅವ್ರಿಗೆ ರೋಡ್ ಮುಂದ್ಗಡೆ ರೋಡ್ ಕಾಣಿಸ್ಬೇಕು, ನಮಗೂ ಇದು ಅವರು ಮಾಡ್ತಾರೆ.
ಹೌದು. ಓಕೆ ಓಕೆ.
ಈ ಗಾಡಿಯಲ್ಲಿ ನೋಡಿ ಸರ್, ನಾವು ಮುಂದ್ಗಡೆ ಫ್ರಂಟ್ ಟೈರು ಫ್ರಂಟು ಮುಂದೆ back same sir cutting sir.
Okay okay.
ಆ ಫ್ರಂಟ್ ಟೈರ್ ಹೆಂಗೆ ಕಟಿಂಗ್ ಮಾಡ್ತೀವಿ ಹಂಗೆ ಇದು ಕಟಿಂಗ್ ಆಗುತ್ತೆ ಸರ್.
ಹಾಂ ಹಾಂ
ಇದು ನೋಡಿ ಸರ್, ತೋರಿಸ್ತೀವಿ ಈಗ ಕಟಿಂಗ್ ಆಯ್ತಾ ನೋಡಿ.
ಹಾಂ ಹಾಂ
ಈಗ ನಾವು ಲೆಫ್ಟ್, ಈಗ ನಾವು ಈಗ ಲೆಫ್ಟ್ ಬರಬೇಕು, ಲೆಫ್ಟ್ ಮಾಡ್ತಾ ಇದೀವಿ, ಲೆಫ್ಟ್ ಇದು ತಿರುಗ್ತಿ ನೋಡಿ, ಅದು ನೋಡಿ, ಅದು ತಿರುಗ್ತಿ ನೋಡಿ ಈಗ ಸರ್, ಅದು ಲೆಫ್ಟ್ ಆಯ್ತಾನೆ?
ಓಕೆ. ಹಾಂ ಓಕೆ. ಹಾಂ, ಅದು ತಿರುಗ್ತು ಮುಂದ್ಗಡೆ. ಹಾಂ, ಅಂದ್ರೆ ಇದು ತಿರ್ಗಲ್ಲ.
ಇಲ್ಲ ಸರ್, ಇದು ಮೇನ್ ಇದೆ ಇದು, ಯಾಕಂದ್ರೆ ಇದು ಮೇನ್ ಅಲ್ಲ, ಇದು ಆ ಕಡೆ ಈ ಕಡೆ ಹಿಂದೆ ಇಲ್ಲಿ ಜಾಸ್ತಿ ಉದ್ದ ಇಲ್ಲಿಂದನೇ ಇದು ಕೊಡ್ಬೇಕಲ್ಲ ನಮಗೆ, ರೈಟ್ ಲೆಫ್ಟ್ ಈಸಿಯಲ್ಲಿ ಆಗುತ್ತೆ ಸರ್.
ಹಾಂ, ಇದು ಮಾತ್ರ. ಹಾಂ, ಹೌದೌದು ಮೇನ್. ಹಾಂ ಹಾಂ, ಅಂದ್ರೆ ಸ್ವಲ್ಪ ಕಟ್ಟಿಂಗ್ ಈಸಿಯಲ್ಲಿ ಆಗುತ್ತೆ.
ಅದೇ ಕಟಿಂಗ್ಸ್ ಹಿಂದೆ ಲಾಂಗ್ ಇದೆಯಲ್ಲ ಕಟಿಂಗ್ಸ್, ಮುಂದೆ ಟೈರ್ ಫ್ರಂಟ್ಗೆ ಇದಕ್ಕೆ ಸೇಮ್ ಇದು ಕಟಿಂಗ್ಸು.
ಹಾ ಹಾ, ಬರೀ ಕಟ್ಟಿಂಗಿಗೆ ಒಂದು ಯೂಸ್ ಅಷ್ಟೇ. ಹಾ, Same cutting.
ನಾವು ಅಲ್ಲೇನು ಅದು ಒಂದು ಕಟ್ ಮಾಡ್ತಾ ಇದ್ವಿ ಸ್ಟೇರಿಂಗ್ ಅಲ್ಲಿ, ಇಲ್ಲಿ ನಮ್ಮ ಸ್ಟೇರಿಂಗ್ ಇದ್ದಾಗ ಇದು ನಮ್ಮ ಕೈಯಲ್ಲಿ ಇದು ಇದು ಕಟ್ ಆಗುತ್ತೆ, ಆ ಥರ ಕಟ್ ಆಗುತ್ತೆ.
ಓಕೆ. ಹಾ ಹಾ ಓಕೆ.
ಈ ಟರ್ನಿಂಗ್ ಅಲ್ಲಿ ಬರ್ಬೇಕು ಇದು ಬೇಕಾದ್ರೆ.
ಹಾ ಓಕೆ ಓಕೆ ಸರ್. ರೇಡಿಯೇಟ್ರಾ?
ಇವೆಲ್ಲ ರೇಡಿಯೇಟ್ರ್ ಸರ್, ರೇಡಿಯೇಟ್ರು ಇಲ್ಲಿ ಹಿಂದೆ ಇಂಜನ್ ಬರ್ತದೆ ಇದಕ್ಕೆಲ್ಲ,
ಓಕೆ ಓಕೆ.
ಇಂಜನ್ ಸರ್, ಇಂಜನ್ ಇಲ್ಲಿ ಇಂಜನ್ ಬರುತ್ತೆ ಹಿಂದೆ ಎಲ್ಲ ನಮಗೆ.
ಇದು ಇಂಜಿನ್ ಬರುತ್ತಲ್ಲ. ಹಾ ಹಾ, ಅಂದ್ರೆ ಇದು ಸಹ ವೋಲ್ವೋ ತರನೇ ಬ್ಯಾಕ್ ಇಂಜಿನ್ ಬರುತ್ತೆ.
ಓಲೋ ಬ್ಯಾಕ್ ಇಂಜನ್ ಎಲ್ಲ back engine sir, engine Volvo ಎಲ್ಲ ಬ್ಯಾಕ್ ಇಂಜನೇ ಬರೋದು.
back engine. ಹಾ, ಅಂದ್ರೆ ಅದು ಪವರ್ ಜಾಸ್ತಿ ಇರುತ್ತಾ ಬ್ಯಾಕ್ ಇಂಜಿನ್ ಬಂದ್ರೆ ಆ ತರ ಏನಾದ್ರು?
ಹೌದು, ಅದು ಇಂಜನ್ ಪವರ್ ಜಾಸ್ತಿ.
ಹಾ, ಪವರೇ ಜಾಸ್ತಿ.
ವೋಲ್ವೋ ಇಂಜನು ಸಾರಿಗೆ ಗಾಡಿ ಕಡಿಮೆ ಇದು.
ಹಾ ಓಕೆ.
ಇವು ಪವರ್ಗಳು ಜಾಸ್ತಿ ಇಲ್ಲಿದೆ ನೋಡಿ, ಪವರ್ ಇಂಜನ್ ಇದೆ ಥರ ನಮ್ಮ ಪವರ್ ಜಾಸ್ತಿ ಇರುತ್ತೆ.
ಹಾ, ಪವರ್ ಜಾಸ್ತಿ ಇರುತ್ತೆ. ಹಾ, ಹಾಗೆ.
ಇದರಲ್ಲಿ ಲೈಟಿಂಗ್ಸು ಎಲ್ಲ ಇದೆ, ಬ್ರೇಕ್ ಲೈಟು, ಡೋರ್ಗಳು ಬರುತ್ತೆ.
ಓಕೆ.
ನಮ್ಮ ಲಗೇಜ್ ಡಿಕ್ಕಿ ಹಾಕಕ್ಕೆ ನಮಗೆ ಬ್ಯಾಗ್ಗಳು, ಪ್ಯಾಸೆಂಜರ್ ಡೀಸೆಲ್ ಸರ್ ಇದು ಇಲ್ಲಿ.
ಇದೊಂದೇನು ಸರ್? ಓ, ಇದೊಂದು, ಓ, ಇದೊಂದೇನು? ಹಾ, ಇಲ್ಲಿ ಡೀಸೆಲ್ ಬರುತ್ತೆ.
ಇದಕ್ಕೆ ಡೀಸೆಲ್, ಇದಕ್ಕೆ ಟ್ಯಾಂಕ್ ಇಲ್ಲಿ ಆ ಕಡೆನೂ ಬರುತ್ತೆ, ಎರಡು ಕಡೆ ಹಾಕ್ಬೋದು ಈ ಗಾಡಿಯಲ್ಲಿ.
ಓ,
ಆ ಕಡೆನೂ ಬರುತ್ತೆ, ಈ ಕಡೆನೂ ಬರುತ್ತೆ, ಎರಡು ಕಡೆಗೆ ಹಾಕ್ಬೋದು ಇದು ಡೀಸೆಲ್.
ಆ ಡೀಸೆಲ್ ಎರಡು ಕಡೆನೂ ಹಾಕ್ಬೋದು.
ಹಾಂ
ಎಷ್ಟು ಲೀಟರ್ ಟ್ಯಾಂಕ್ ಸರ್?
ಸರ್, ಇದು 600 ಲೀಟರ್ ಟ್ಯಾಂಕ್, 600 ಲೀಟರ್
600 ಲೀಟರ್. ಹಾ ಸರ್, ಉಡುಪಿಯಿಂದ ಮೈಸೂರು ಹೋಗ್ಲಿಕ್ಕೆ ಎಷ್ಟು ಲೀಟರ್ ಹಿಡಿತದೆ? ಅಂದ್ರೆ ಎಷ್ಟು ಲೀಟರ್ ತಗೊಳ್ತದೆ?
ನೋಡಿ ಸರ್. ಒಂದು 120, 150, ಯಾಕಂದರೆ 3 ಮೇಲೆ ಬರ್ತದೆ ಮೈಲೇಜು. ಮತ್ತು AC ಹಾಕಿದರೆ ಸ್ವಲ್ಪ ಮೈಲೇಜು ಕಡಿಮೆ ಇರ್ತಾವಲ್ಲ, AC ಗಾಡಿ ಎಲ್ಲ ಸರ್ ಬರ್ತದೆ ಸ್ವಲ್ಪ ಡೀಸೆಲ್.
ಹಾ ಓಕೆ. ಅಂದ್ರೆ ಅದೆಲ್ಲ ನಿಮ್ದು ಡಿಪೋದಲ್ಲಿ ಫಿಲ್ ಮಾಡಿರ್ತಾರ?
ಒಟ್ಟಿನಲ್ಲಿ ಎಲ್ಲ ಫುಲ್ ಎಲ್ಲ ನಾವು ಅಲ್ಲೇ ಫುಲ್ ಟ್ಯಾಂಕ್ ಮಾಡ್ಕೊಂಡು ಪುನಃ ಹೋಗ್ತೀವಲ್ಲ, ಫುಲ್ ನಾವೇ ಫುಲ್ ಟ್ಯಾಂಕ್ ಮಾಡಿಬಿಟ್ಟು ಗಾಡಿ ಬಿಟ್ಟು ವಾಷಿಂಗ್ ಮಾಡಿಸ್ಬಿಟ್ಟು ಬಿಟ್ಟು ಹೋಗೋದು ಗಾಡಿ.
ಫುಲ್ ಟ್ಯಾಂಕಿ ಮಾಡಿರ್ತಾರೆ.
ಆಯ್ತು, ಓಪನ್ ಮಾಡಿ ಎಷ್ಟು ನೋಡೋದು ನೋಡಿ ಸರ್, ಎಲ್ಲದು ಈ ಥರ ಓಪನ್ ಮಾಡೋದು. ಇಲ್ಲಿ ಒಂದಿದೆ ಪ್ಯಾಸೆಂಜರ್ ಸೀಟುಗಳು ಚೆನ್ನಾಗಿದೆ, ನಮಗೂ ಓಡ್ಸೋಕೆ ಬೇಜಾರಾಗಲ್ಲ ಸರ್, ಗಾಡಿಗಳು ಚೆನ್ನಾಗಿದೆ ಸರ್. ಒಟ್ಟಿನಲ್ಲಿ ಗಾಡಿ ಚೆನ್ನಾಗಿ ಓಡಿಸ್ಬೋದು, ಚೆನ್ನಾಗಿದೆ.
ಫೈನಲ್ ಆಗಿ ಡ್ರೈವರ್ಸ್ನವರಿಗೆ ಏನಂತ ಹೇಳ್ತೀರಾ? ಒಂದು ಯಂಗ್ಸ್ಟರ್ಸ್ನವರಿಗೆ, ಇನ್ನು KSRTCಗೆ ಬರುವಂತಹ ಹುಡುಗರಿಗೆ.
ಸರ್ ಅವರು ಬಂದು ಮಾಹಿತಿ ತೊಗೊಂಡು ಕಲಿಬೇಕು ಅನ್ನೋ ನಮಗೂ ಉದ್ದೇಶ, ಕಲಿ ಸರ್ ಎಲ್ಲರೂ. ಯಾಕಂದರೆ ಅವರು ಅಲ್ಲಿ ಟ್ರೈನಿಂಗ್ ತೊಗೊಂಡು ಅವರು ಓಡ್ಸೋಕ್ಕೆ ಇಷ್ಟಪಡಲಿ ಅದು sir.
Yes sir.
Drivers ಅವರು ಇಷ್ಟಪಡಲಿ ಸರ್ ಗಾಡಿ ಓಡ್ಸೋಕ್ಕೆ.
Thank you so much sir, thank you.
Okay sir, thank you sir.
Sir, ನಿಮ್ಮ ಹೆಸರು?
ನನ್ನ ಹೆಸರು ನವೀನ್ ಅಂತೇಳಿ.
ಯಾವ ಊರು ಸರ್?
ನಾನು ಕಂಪ್ಲಾಪುರ, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಡಿಸ್ಟಿಕ್ಕು.
ಓಕೆ.
ನಾನು ಮೈಸೂರು ಮೂರನೇ ಡಿಪೋದಲ್ಲಿ, ವೋಲ್ವೋ ಡಿಪೋ ಇದು, ಅಲ್ಲಿ ನಾನು ಸುಮಾರು 3 ವರ್ಷದಿಂದ ವೋಲ್ವೋ ಡಿಪೋದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸುಮಾರು 17 ವರ್ಷ ಆಯಿತು ನಾನು ಮೈಸೂರಿನಲ್ಲೇ ಕೆಲಸ ಮಾಡೋಕ್ಕೆ ಹಿಡಿದು. ಮಿಕ್ಕ 14 ವರ್ಷ ಮೈಸೂರು ಸಿಟಿನಲ್ಲೇ ಕೆಲಸ ಮಾಡಿದ್ದೀನಿ.
ಓಕೆ,
ಈ ಡಿಪೋಗೆ, ವೋಲ್ವೋ ಡಿಪೋ ಬಂದು 3 ವರ್ಷ ಆಯಿತು. ನಾನು ಚಾಲಕ ಕಮ್ ನಿರ್ವಾಹಕನಾಗಿ ಇಲ್ಲಿ ಕರ್ತವ್ಯ ನಿರ್ವಹಿಸ್ತೀನಿ.
ಅಂದರೆ ಸರ್, ಇದ್ರ ಪ್ರೈಸ್ ಬಂದ್ಬಿಟ್ಟು ಹೇಗಿರುತ್ತೆ ಸರ್?
ಸರ್, ಪ್ರೈಸ್ ಬಂದು ವೋಲ್ವೋಗಿಂತ ಸ್ಕ್ಯಾನಿಯಾ ಸ್ವಲ್ಪ ಜಾಸ್ತಿ ಇರುತ್ತೆ.
ಓಕೆ,
ಬಟ್ ಇದು ಪ್ರಯಾಣಿಕರ ಟಿಕೆಟ್ ರೇಟ್ ಮಾತ್ರ ಎರಡು ಸೇಮ್ ಇರುತ್ತೆ, ಎರಡು ಒಂದೇನೆ.
ಹಾಂ,
ಬಟ್ ಡೈಮಂಡ್ ಕ್ಲಾಸು ಅದು ಕ್ಲಬ್ ಕ್ಲಾಸು ಸೇಮ್, ಎರಡು ಒಂದೇನೆ, ರೇಟ್ ಒಂದೇನೆ.
ಓಕೆ ಓಕೆ.
ಆದರೆ ಇದು ಸ್ವಲ್ಪ ಗಾಡಿ ಕಂಪ್ನಿ ಚೇಂಜ್ ಇರುತ್ತೆ, ರೇಟ್ ಎರಡು ಒಂದೇ ಇರುತ್ತೆ,
ಕಂಪ್ನಿ ಚೇಂಜ್ ಇರೋದ್ರಿಂದ ಸ್ವಲ್ಪ ರೇಟು ಒಂದೇ ಲೆಕ್ಕ ಇರುತ್ತೆ, ಕಂಫರ್ಟ್ ಜಾಸ್ತಿ ಇದರಲ್ಲಿ.
ರೇಟ್ ಒಂದೇ ಇರುತ್ತೆ. ಹೌದು, ಅದು ಕಂಫರ್ಟು ವೋಲ್ವೋಗಿಂತ ಇದು ಸೀಟ್ ಕಂಫರ್ಟ್ ಚೆನ್ನಾಗಿರುತ್ತೆ, ಜನ ಇಷ್ಟಪಡ್ತಾರೆ.
ಓಕೆ, ನೀವು DCMC ಅಲ್ವಾ ಸರ್?
ಹೌದು ಸರ್, ಡ್ರೈವರ್ ಕಮ್ ಕಂಡಕ್ಟರ್ ನಾನು ಡಿ ಕನ್ಸಿ.
ಹೇಗೆ ಸರ್, ಎಲ್ಲಿಂದ ನೀವು ಗಾಡಿ ಓಡಿಸ್ತೀರಾ?
ಸರ್, ನಾನು ಸುಮಾರು ಒಂದು 30%ವರೆಗೆ ನಾವು ಓಡಿಸ್ತೀನಿ ಸರ್.
ಹಾಂ
ಈಗ ಒಂದು 1000 ಕಿಲೋಮೀಟ್ರ್ ಇದೆ ಅಂದರೆ 300 ಕಿಲೋಮೀಟ್ರ್ ನಾವು ಓಡಿಸ್ಕೊಡ್ಬೇಕು, ಮಿಕ್ಕಿದ್ದು ಚಾಲಕರು ಓಡಿಸ್ಕೊಂಡು.
ಓಕೆ ಸರ್, ಎಷ್ಟು ವರ್ಷ ಆಯಿತು ನೀವು KSRTCಗೆ?
KSRTC ಬಂದು ನಾನು 2008, 17 ವರ್ಷ ಆಯಿತು ಸರ್ KSRTC.
17 ವರ್ಷ,
ಈ ವೋಲ್ವೋ ಡಿಪೋಗೆ ಬಂದು ನಾನು 3 ವರ್ಷ ಆಯಿತು.
3 ವರ್ಷ ಆಯ್ತು.
ಮೊದಲು ಎಲ್ಲ ಮೈಸೂರು ಸಿಟಿನಲ್ಲೇ ನಾನು ಸರ್ವಿಸ್ ಮಾಡಿದ್ದೆ.
ಹಾಂ, ಅಂದರೆ ಲೋಕಲ್ ಬಸ್ಸಲ್ಲಿದ್ರಾ?
ಹೌದು ಸರ್, ಸಿಟಿ ಬಸ್.
ಅಲ್ಲಿ ಸಿಟಿ ಬಸ್ಸಲ್ಲಿ.
ಹೌದು,
Okay sir, thank you so much.
thank you.
ಇವೆಲ್ಲ ಟಿವಿ ಇದೆ ಇಲ್ಲಿ ನೋಡಿ, ಇಲ್ಲಿದೆ ನೋಡಿ, 1 2 ಟಿವಿ. ಹಿಂದ್ಗಡೆ ಇರೋದು ಕಾಣಿಸೋದು, ಈ ಕಡೆ ಇರೋದು.
ಅಲ್ಲಿ ಚಾರ್ಮಾಡಿ ಘಾಟ್ ಹತ್ರ ಹೋಗ್ತಾರೆ.
ನಾವು ಹಿಂದೆ ಮಡಿಕೇರಿ ಮಾರ್ಗ, ನಾವು ಚಾರ್ಮಾಡಿ ಹೋಯ್ತು. ಇದೆ ಟಿವಿ ಎಲ್ಲ ಇದೆ.
ಹೇಗಿತ್ತು ನಮ್ಮ ಇವತ್ತಿನ scania ಬಸ್ಸಿನ ಬ್ಲಾಗ್? ಇಷ್ಟ ಆಯ್ತಂತ ನಾನು ಅಂದ್ಕೊಳ್ತೇನೆ. ನೀವು ಕಮೆಂಟ್ ಮಾಡ್ತಾಯಿದ್ರಿ scania ಬಸ್ಸಿನ ಒಂದು ರಿವ್ಯೂ ವಿಡಿಯೋ ಮಾಡಿ ಹಾಕಿ ಅಂತ. ನಾನಿವತ್ತು scania ಬಸ್ಸಿನ ಸಂಪೂರ್ಣ ವಿವರವನ್ನು ನಿಮಗೆ ನಾನು ತಿಳಿಸಿದ್ದೇನೆ. ಇನ್ನಷ್ಟು ಹೊಸ ಹೊಸ ಬ್ಲಾಗಿನೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ.
ಏನಾದರೂ ಬಸ್ಸಿನ ಇನ್ಫಾರ್ಮೇಷನ್ ವೀಡಿಯೋ ಬೇಕಿದ್ದರೆ ನಮಗೆ ಕಮೆಂಟ್ ಮಾಡ್ಬೋದು ನೀವು. ನಾನು ಖಂಡಿತವಾಗಿಯೂ ಹತ್ತಿರದಲ್ಲಿದ್ದರೆ ನಾನು ಖಂಡಿತವಾಗಿ ಆ ಬಸ್ಸಿನ ಒಂದು ಬ್ಲಾಗ್ ಮಾಡ್ತೇನೆ. ನಮ್ಮ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಹೊಸ ಹೊಸ ಬಸ್ಸಿನ ಬ್ಲಾಗಿನೊಂದಿಗೆ, ಇನ್ನಷ್ಟು ಹೊಸ ಹೊಸ ವಿಚಾರದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ Madan Manipal YouTube channel. Take care, bye bye.